ದೇವರಿಗೆ ಕೋಟಿ ಕೋಟಿ ಸ್ತೋತ್ರವಾಗಲ್ರಿ. ನಂದು ಮದುವೆಯಾಗಿ ಒಂದು ಗಂಡು ಮಗು ಆತ್ರಿ. ಆ ಗಂಡು ಮಗು ಮೇಲೆ ನನಗೆ 9 ವರ್ಷ ಮಕ್ಕಳಾಗಿದ್ದಿಲ್ಲ ರೀ. 9 ವರ್ಷ ಮಕ್ಕಳಾಗಿದ್ದಿಲ್ಲ ರೀ. ಅವಾಗ ನಾ ಇಲ್ಲೇ ನಮ್ಮ ಮನೆ ಕಡೆ ಇಲ್ಲೇ ಸುವರ್ಣ ಸಿಸ್ಟ್ರ ಪ್ರಾರ್ಥನೆ ಮಾಡ್ತಿದ್ರು ರೀ. ನಮ್ಮ ಮನೆ ಮಗ್ಲು ಅದಾರ ರೀ ಅವ್ರು. ಅವರಲ್ಲೇ ಪ್ರಾರ್ಥನೆ ಮಾಡ್ತಿದ್ರು ರೀ. ಪ್ರಾರ್ಥನೆ ಮಾಡುವಾಗ ನಮ್ಮ ನಮ್ಮ ಅಲ್ಲೇ ಅವ್ರು ನಮ್ಮ ಮನೆ ಮಗ್ಲು ನಾ ಇದ್ದೀನಿ ರೀ. ನನ್ನ ಮೈಯಾಗ ಸೈತಾನ ಅಟ್ಯಾಕ್ ಆಗ್ತೈತೆ ರೀ. ಅವ್ರು ಪ್ರಾರ್ಥನೆ ಮಾಡೋ ಟೈಮ್ನ್ಯಾಗ ನನ್ನ ಮೈಯಾಗ ಸೈತಾನ ಬರಕ್ಕೆ ಚಾಲು ಆಕ್ಕಿತ್ತು ರೀ. ಆಗಾನ ಅವ್ರು ಏನು ಮಾಡಿದ್ರು ರೀ, ನನಗೆ ಇಲ್ಲಿ ಅವ್ರ ಮನೆಗೆ ಕರೆಸಿ ಪ್ರಾರ್ಥನೆ ಮಾಡಿದ್ರು ರೀ. ಪ್ರಾರ್ಥನೆ ಮಾಡೋಣ ಅವಾಗ ನನ್ನ ಮೈಯಾಂದ ಶೈತಾನ ಬಿಡುಗಡೆ ಆತ್ರಿ. ಮತ್ತು ನನಗೂ ಅವ್ರೇನಂದ್ರಿ, ನೀನು ಪ್ರಾರ್ಥನೆ ಮಾಡು ಬಾಯಿ, ವಾಕ್ಯದೊಳಗಿರು, ಪ್ರಾರ್ಥನೆ ಮಾಡತ್ತ ಸಿಸ್ಟರ್ ನನಗೆ ಹೇಳಿದ್ರಿ. ಹೇಳುವಾಗ ನಾನು ಹ್ಞೂ ಅಂತಂದೆ ರೀ. ನಾನಂತ್ಲಿ ಅವಾಗ ಅದು ಏನು ನನ್ನ ಶೈತಾನ ಅಟ್ಯಾಕ್ ಆಗಿತ್ತಲ್ರಿ. ಅವಾಗ ಪ್ರಾರ್ಥನೆ ಮಾಡುವಾಗ ನಾನು ಹೊಟ್ಟೆ ಮುಟ್ಟಿ ಪ್ರಾರ್ಥನೆ ಮಾಡಿದ್ದೆ. ಅವಾಗ 9 ವರ್ಷ ಆಗಿತ್ತು ರೀ. ಯೇಸು ಕ್ರಿಸ್ತನ ನಾಮದಲ್ಲಿ ನನಗೆ ಮಕ್ಕಳಾಗಿದ್ದಿಲ್ಲ ರೀ. 9 ವರ್ಷ ಆಗಿತ್ತಲ್ರಿ. ಯೇಸು ಕ್ರಿಸ್ತನ ನಾಮದಲ್ಲಿ ನನಗೆ ಹೊಟ್ಟೆ ನನ್ನ ಗರ್ಭ ಮುಟ್ಟಿ ಪ್ರಾರ್ಥನೆ ಮಾಡಿದ್ರಿ ಸುವರ್ಣ ಸಿಸ್ಟ್ರ್. ದೇವ್ರು ನನ್ನ ಹೊಟ್ಟೆ ಮುಟ್ಟಿದ್ರಿ. ನನ್ನ ದೇವ್ರ ಹೊಟ್ಟೆ ಮುಟ್ಟಿ ನನಗೆ ಹೊಟ್ಟೆಯಾಗ ಒಂದು ಫಲ ಹಾಕಿದ್ರಿ. ದೇವ್ರಿಗೆ ಕೋಟಿ ಕೋಟಿ ಸ್ತೋತ್ರವಾಗಲ್ರಿ. ಅವಾಗ ನನಗೆ ಅದು ಪ್ರಾರ್ಥನೆ ಮಾಡಿ ಅದು ಒಂದು ತಿಂಗಳು 2 ತಿಂಗಳಾಗ ನನಗೆ ನಿಂತ್ರಿ. ನಿಂತ ಅವಾಗ ನಾನು ಪ್ರಾರ್ಥನೆ ಮಾಡಕತ್ತೀನಿ ರೀ. ಅವಾಗ ಸ್ವಲ್ಪ ಸ್ವಲ್ಪ ಪ್ರಾರ್ಥನೆ ಮಾಡೋದು. ಮತ್ತು ಇದು ಸಿಸ್ಟ್ರಿಗೆ ಬಂದು ಏನ್ರಿ ಹಿಂಗೆ ನಿಂತೈತ್ರಿ ಅಂತಂದೇನು ರೀ. ಹೋಗಿ ದವಾಖಾನಿಗೆ ತೋರ್ಸ್ಕೊಂಬಂದೀವಿ ರೀ. ದೇವ್ರು ಅದ್ಭುತವಾಗಿ ನನಗೆ ನಡ್ಸ್ಕೊಟ್ರಿ. ನಡ್ಸ್ಕೊಟ್ಟ ಮತ್ತು ದೇವ್ರ ಒಳ್ಳೆ ನನಗೆ ಹೆಣ್ಣು ಮಗುನ ಬೇಕ್ರಿ ಅಂತ ಸಿಸ್ಟ್ರ್ ಮುಂದೆ ಹಿಂಗೆ ಹೇಳಿದ್ನಿ ನಾ. ಹೇಳಂತ್ಲೆ ದೇವ್ರು ನನಗೆ ಯೇಸು ಸ್ವಾಮಿ ನನಗೆ ರೀ ಒಂದು ಸುಂದರವಾದ ಹೆಣ್ಣು ಮಗುವನ್ನು ಕೊಟ್ಟಾರ್ರಿ. ದೇವ್ರಿಗೆ ಕೋಟಿ ಕೋಟಿ ಮಹಿಮೆ ಉಂಟಾಗಲ್ರಿ.